ಮಾವಿನಕಾಯಿ ಎಲ್ಲ ಉದುರ್ಸಾಕಿದ್ದು ನೋಡು, ಮಾವಿನಕಾಯಿ ಕಚ್ಚಿ ಕಚ್ಚಾಕಿದ್ದು. ಶೀ ಆಳ ನೋಡುವ. ಎಲ್ಲ ನವಿಲು? ಓ ಹೌದಲ್ಲೇ, ನಾಲ್ಕೈದಿದ್ದ ಒಂದು ನವಿಲು ಬಂದ. ನಾನು ನೋಡಿದ್ನೇ ಇಲ್ಲ, ಒಂದು ಕತೆ ಇದೆ, ನೋಡಿದ್ನೇ ಇಲ್ಲ ಒಂದು ಕತೆ ಇದೆ. ಸಣ್ಣ ಸಣ್ಣದ ನೋಡಿ. ಹೌದೌದು. ಹ್ಞೂ, ನೋಡಿ ನವಿಲ. ಈ ನವಿಲಿನ ಜೊತೆಗೆ ಚಿಕ್ಕ ಚಿಕ್ಕ ನವಿಲು ಬರ್ತಾ ಇತ್ತಂತೆ, ಇವಾಗ ಒಂದೇ ಬಂದಿದೆ ಇಲ್ಲಿ. ನೋಡಿ, ಇದು ಮಂಗನ ಕೆಲಸ, ಬೀಳಿಸ್ಬಿಟ್ಟು ಹೋಗಿದೆ. ಇಲ್ಲೆಲ್ಲ ನೋಡಿ ಶಿಯಾಳ ಎಲ್ಲ ತಿಂದು ತಿಂದು ಹಾಕ್ಬಿಟ್ಟಿದೆ ಎಲ್ಲ ಬೀಳಿಸಿ. ಎಲ್ಲ ಮರದ ಕೆಳಗೂ ಒಂದೇ ಕತೆ. ಇಲ್ಲಿ ಊರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಹಕ್ಕಿಗಳೆಲ್ಲ ಬರುತ್ತೆ ಇಲ್ಲಿ, ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ ಒಂದು ಹಾರೋಯ್ತು. ಮುರ್ಲು ಮರದಲ್ಲಿ ಇನ್ನೂ ಕಾಯಿ ಅಷ್ಟೇ ಆಗಿದೆ, ಹಣ್ಣಾಗಿಲ್ಲ, ಚಿಕ್ಕ ಚಿಕ್ಕ ಕಾಯಿ ಆಗಿದೆ. ಒಂದೇ ಒಂದು ಮುರುಗ್ಲಣ್ಣು ಆಗಿದೆ, ಮತ್ತೆಲ್ಲ ಕಾಯಿ, ಒಂದು ಹಣ್ಣಾಗಿದೆ. ತೋಟದಲ್ಲಿ ಅಡಿಕೆ ಮರದ ಬುಡ ಎಲ್ಲ ಬಿಡಿಸಿ ಇಲ್ಲಿ ಗೊಬ್ಬರನ ಹಾಕಿದ್ದಾರೆ. ಇದು ಮೂರನೇ ಸಾರಿ ಗೊಬ್ಬರ ಹಾಕಿಸ್ತಾ ಇದ್ದಾರಂತೆ ಅಪ್ಪ. ಇವಾಗ ಈ ಗೊಬ್ಬರ ಎಲ್ಲ ಹಾಕಿದ್ದಾರೆ. ನೆಕ್ಸ್ಟ್ ಈ ಸಾಗೆ ಎಲ್ಲ ಇರುತ್ತಲ್ಲ, ಅದನ್ನು ಕೊಚ್ಚಾಕ್ತಾರೆ ಮರದ ಬುಡಕ್ಕೆ. ಗೊಬ್ಬರ ಎಲ್ಲ ಹಾಕಾದ್ಮೇಲೆ ಅದೆಲ್ಲ ಕೊಚ್ಚಾಕಿ ಮುಚ್ಚಿಕೊಡ್ತಾರೆ. ಅದು ಕೂಡ ಗೊಬ್ಬರ ಆಗಿ ರೆಡಿ ಆಗುತ್ತೆ ಮಳೆಗಾಲದಲ್ಲಿ. ಇಲ್ಲೊಂದು ಅಡಿಕೆ ಮರ ಮುರಿದು ಬಿದ್ದೋಗಿದೆ. ಒಂದು ತೆಂಗಿನ ಹಿತ್ತಲು ತಿರ್ಕೊಂಡು ಬಂದಿದ್ದಾಯಿತು. ಅಲ್ಲೂ ಒಂದೆರಡು ಎಳ್ನೀರು ಸಿಕ್ತು. ಇಲ್ಲೂ ಕೂಡ ಎಲ್ಲ ಮಂಗ ತಿಂದು ತಿಂದು ಕೆಲವೊಂದು ಕೈ ತಪ್ಪಿ ಬೀಳಿಸಿರತ್ತೆ, ಅದನ್ನ ನೋಡಿದ್ರೆ ನಮಗೆ ಸಿಗೋದು.
ಒಂದು ಎರಡು ಮೂರು ಸಿಕ್ತು ಇವತ್ತು. ತೋಟದಲ್ಲೆಲ್ಲ ಜಟ್ಟು ಹಾಕಿದ್ದಾರೆ ಇವಾಗ. ತುಂಬ ಸೆಕೆ ಮಾತ್ರ, ಬಿಸಿಲು ಜಾಸ್ತಿ. ನಿನ್ನೆಲ್ಲ ಮಳೆ ಇತ್ತು, ಆದರೂ ಬಿಸಿಲು ಜಾಸ್ತಿ. ಇಲ್ಲೂ ಒಂದು ಬೋರೆ ಹಣ್ಣಿನ ಗಿಡ ಇದೆ, ನೋಡ್ಕೊಂಡು ಬರುವ. ಹಣ್ಣಾಗಿದೆಯಾ ಅಂತೇಳಿ ಗೊತ್ತಿಲ್ಲ, ಆಗಿದ್ರೆ ಆಗಿರ್ಬೋದು, ನೋಡ್ಕೊಂಡು ಬರುವ. ನೋಡಿ ಇದೆ, ಇದು ಬೋರೆ ಹಣ್ಣಿನ ಗಿಡ ಹೇಳೋದಕ್ಕಿಂತ ಬೋರೆ ಹಣ್ಣಿನ ಮರ ಅಂತ ಹೇಳ್ಬೋದು. ಅಷ್ಟು ಎತ್ತರ ಬೆಳ್ಕೊಂಡು ಹೋಗಿದೆ ಅದು. ಇದಕ್ಕೆಲ್ಲ ಆಗ ಮುಗ್ದೋದಂಗೆ ಕಾಣಿಸುತ್ತೆ, ಎಲ್ಲ ಬಿದ್ದೋಗಿದೆ ಇರಬೇಕು, ನೋಡಿಲ್ಲ ಯಾರು ಅನ್ಸುತ್ತೆ. ಮಳೆಗಾಲದಲ್ಲಿ ನೀರು ಹರಿದೋಗುವಂಥ ಹಳ್ಳ ಇದು. ಮಳೆಗಾಲದಲ್ಲಿ ಇಲ್ಲಿ ಚೆನ್ನಾಗಿ ನೀರು ತುಂಬಿಕೊಳ್ಳುತ್ತೆ, ನೀರು ಹರಿತಾ ಇರುತ್ತೆ ಇಲ್ಲಿ. ಮೇಲ್ಗಡೆಯಿಂದೆಲ್ಲ ನೀರು ಹರ್ಕೊಂಡು ಬರುತ್ತೆ ಇಲ್ಲಿ. ಇದ್ರ ಆ ಕಡೆ ಬೇರೆಯವ್ರ ತೋಟ. ಇದು ತೆಂಗಿನ ತೋಟ ಇದು. ಅಲ್ಲಿ ನೋಡಿ ಅಮ್ಮ ವಾಕ್ ಮಾಡ್ತಾ ಇದ್ದಾರೆ. ಎಷ್ಟೇ ಕೆಲಸ ಮಾಡಿದ್ರೂ ವಾಕಿಂಗ್ ಬೇಕಾಗತ್ತೆ. ಅದಕ್ಕೆ ಅಮ್ಮ ಬೆಳಗ್ಗೆ ಮತ್ತು ಸಂಜೆ ಟೈಮ್ ವಾಕ್ ಮಾಡ್ತಾರೆ, ತೋಟದಲ್ಲೇ ಮಾಡ್ತಾರೆ ಅವರು. ಮತ್ತೊಂಥರ ಈ ನೇಚರ್ ಮಧ್ಯೆ ವಾಕ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ರೋಡ್ ಸೈಡೆಲ್ಲ ತುಂಬ ವೆಹಿಕಲ್ ಓಡಾಡ್ತಿರುತ್ತೆ ಇಲ್ಲಿ. ಈ ಥರ ತೋಟದಲ್ಲೇ ವಾಕ್ ಮಾಡೋದಕ್ಕೆ ಒಳ್ಳೆ ಚೆನ್ನಾಗಾಗತ್ತೆ. ನಾನು ಕೂಡ ಅಮ್ಮನ ಜೊತೆಗೆ ವಾಕಿಂಗ್ ಮಾಡೋಕ್ಕೆ ಅಂತಲೇ ಬಂದಿದ್ದು. ಹಾಗೆ ಇಲ್ಲೆಲ್ಲ ಎಳ್ನೀರೆಲ್ಲ ಬಿದ್ಕೊಂಡಿದ್ದು ಕಾಣಿಸ್ತು, ಮಂಗ ಎಲ್ಲ ಬೀಳ್ಸಾಕಿದ್ದು. ಹಾಗೆ ಒಂದು ರೌಂಡು ತಿರ್ಕೊಂಡು ಹೋಗೋಣ, ಎಷ್ಟು ಸಿಗತ್ತೆ ನೋಡೋಣ ಅಂತ ಬಂದೆ. ಹಾಗೆ ಈ ಪೇರ್ಲೆ ಮರಕ್ಕೆ ಹೋದರೆ ಸಖತ್ತಾಗಿ ಪೇರ್ಲೆ ಹಣ್ಣಾಗಿದೆ. ನಾವು ದಿನ ದಿನ ಕೊಯ್ಕೊಂಡು ಹೋಗ್ತೀವಿ ಸುಮಾರು. ಈಗೂ ಹಾಕ್ಕೊಂಡಿದೆ. ಇಲ್ಲಿ ತಿರುಗುಲ್ ಚಲೋ ಆಗ್ತು ಓಡಾಡ್ಲೆ. ಪೇರ್ಲೆ ಹಣ್ಣು ಆಯ್ತು ಸುಮಾರಾಯ್ತು. ಕಡೆಗೆ ಆರುಷಿ ಖುಷಿ ಕೆಲ ಕೊಯ್ಯತ್ತೆ. ಎಂತ ಬೇಕು? ಹಾಂ, ಇಲ್ಲ ಈಗ ಕಡೆ ಏಳ್ಸ್ಕ ಕರ್ ಈ ತೆಂಗಿನ ಮರದ ತಲೆನೂ ಹೋಗೋಯ್ದು ಸುಮಾರು. ಆ ತೆಂಗಿನ ಮರದ ತಲೆ, ಈ ತೆಂಗಿನ ಮರದ ತಲೆ ಎಲ್ಲ ಹೋಗೋಯ್ದು. ಅಲ್ಲೊಂದು ಒಯ್ದಲೆ ಕೆಂಬುತ್ತ ಬಂದು ಅಷ್ಟು ಆ ಮಡಿಕ್ ಹೋಗ್ತಿದ್ದದ್ದ. ಅಯ್ಯೋ ದೇವ್ರೆ. ಕೆಂಬುತ್ತ ರಿಸರ್ಚ್ ಮಾಡಿಬಿಟ್ಟು ತೆಂಗಿನ ಮರ ಹಾಳಾಗ್ಬಿಡತ್ತಂತೆ. ಇಲ್ಲಿ ಎರಡು ಮೂರು ತೆಂಗಿನ ಮರ ಹಾಳಾಗೋಗಿದೆ.
ಅಲ್ಲ, ಅದು ನಿನ್ನೆ ಕಚ್ಚಿ ಬೀಸಾಕದ್ದು ಖುಷಿ ಕಡೆಯವರೇ. ಇಲ್ಲಿ ಸುಮಾರು ಶಿಯಾಳ ಬಿದ್ದು ಬೆಳಗ್ಗೆನೆ ಮಂಗ ಬಂದಿತ್ತು ಕಾಣ್ತು. ಸುಮಾರು ಶಿಯಾಳ ಬೀಳಿಸಿದ್ದು, ಚೀಲ ತಕ್ಕ ಒಪ್ಪದೆ. ನೋಡಿ ಎಷ್ಟೊಂದು ಬೀಳಿಸಿದೆ ಅಂತೇಳಿ. ನೋಡಿ, ಒಂದು ಹಿಂಡಿಗೆ ಇಳಿಸ್ಬಿಟ್ಟಿದೆ, ಅದು ಬೀಳಿಸಿದೆ ಈ ಮರದ್ದು. ನೀ ಕಾಯಿ ಕೊಯ್ದೆ, ಹಣ್ಣೇ ಇದ್ದು ನಾ ಕೊಯ್ ಕೊಡ್ತೇರು. ಎಷ್ಟು ಒಳ್ಳೆ ಹಣ್ಣು ಇಟ್ಕೊಂಡಿದ್ದು, ಆವಾಗೇ ನೋಡ್ಕೊಂಡು ಹೋದೆ ನಾನು. ಹಾಂ, ಅದಕ್ಕೆ ನಿಂಗವನೇ ತಿನ್ಲಕ್ಕಲೆ. ಇದು ಒಂದೇ ಪೇರ್ಲೆ ಮರಲ್ದ ಈಗ, ಇದೊಂದೇ. ಮೊದ್ಲು ಆಮನೆ ಇತ್ತಲೆ. ನೋಡಿ, ಒಳ್ಳೆ ಪೇರ್ಲೆ ಹಣ್ಣು. ಪೇರ್ಲೆ ಹಣ್ಣು ಸಖತ್ತಾಗ ಇದೆ, ಮಂಗನ ಕಣ್ಣಿಗೊಂದು ಬಿದ್ದಿಲ್ಲ. ಹೌದು, ಪೇರ್ಲೆ ಹಣ್ಣು ಜ್ಯೂಸ್ ಚಲೋ ಆಗ್ತದೆ. ಸ್ವಲ್ಪ ಖಾರ ಖಾರ ಮಾಡ, ಮಸ್ತ್ ಆಗ್ತದೆ. ನೋಡಿ ಇಲ್ಲಿ ಆಗಲೇ ಕೊಯ್ಯೋದು, ಆಗಲೇ ತಿನ್ನೋದು, ಫ್ರೆಶ್ ಆಗಿ ಊರೆಲ್ಲಾದ್ರೆ. ಸುಮಾರು ರಾಶಿ ಹಾಕಿದ್ದು. ಮಕ್ಕಳ ಹತ್ರ ಕೊಯ್ಯಿ ಹೇಳ್ತಿ, ಅವಕ್ಕೊಂದು ಕೆಲಸ ಆತು. ಎಲ್ಲ ಗೂಕ್ ಗೂಕ್ ಆಗ್ತಿದ್ದಲ್ಲೇ ಮಂಗ. ಹೌದು, ಈಗ ಮನೆಗೆ ಹೋಗೊಂದು ಚೀಲ ತಕ್ಕ ಬರ, ಶಿಯಾಳ ತುಂಬ್ಕೊಪ್ಲ. ಅಷ್ಟು ಶಿಯಾಳವೇ. ಹ್ಞೂ, ಒಂದು ಹಿಂಡಿಗೆ ಬಿಡಿಸಿದ್ದ, ಹಾಳೆ ಇದ್ದಿಲ್ಲ. ಚಲೋ ಇದ್ದು, ಎಲ್ಲದೂ ಚಲೋ ಇತ್ತು. ಎಷ್ಟು ಕ್ಲೀನ್ ಮಾಡಿಸಿದ್ರಲ್ಲೇ. ಹ್ಞೂ, ನಿನ್ನ ಕಣ್ಣ ರಾಶಿ ಸೂಕ್ಷ್ಮವಾಗಿದೆ, ಎಲ್ಲ ಬದಿ ನೋಡ್ಕೊತಿದ್ದೆ ನಂಗೆ. ಅಲ್ಲೂ ಸಿಕ್ಕಿತು, ಆಚೆ ಆಚೆ ತೆಂಗಿನ ಇದರಲ್ಲೂ ಹಿತ್ತಲಲ್ಲೂ. ಹಳ್ಳಿ ಜೀವನ ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ. ದೂರದಿಂದ ನೋಡೋದಕ್ಕೆ ಎಲ್ಲನೂ ಚಂದ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನೋ ಹಾಗೆ. ಹಳ್ಳಿಯಲ್ಲಿ ನೋಡಿ, ಎಷ್ಟೇ ಬೆಳೆ ಬೆಳೆದ್ರೂ ಕೂಡ ಕೈಗೆ ಸಿಗಲ್ಲ. ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಎಳ್ನೀರೆಲ್ಲ ಕಾಣಿಸುತ್ತೆ, ಆದರೆ ಮಂಗಗಳ ಪಾಲಾಗ್ಬಿಡುತ್ತೆ. ಮಾವಿನ ಮರದಲ್ಲಿ ಮಾವಿನಕಾಯಿ ಸಿಗುತ್ತೆ, ಅದು ಕೈಗೆ ಸಿಗಲ್ಲ. ತರಕಾರಿ ಬೆಳೆದ್ರೆ ಅದು ಕೈಗೆ ಸಿಗಲ್ಲ. ಹಸುಗಳು ಅದು ಇದು ಬೇರೆ ಬೇರೆ ಪ್ರಾಣಿಗಳ ಕಾಟ, ಅದೆಲ್ಲದರಿಂದ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ. ಅದಕ್ಕೋಸ್ಕರ ಎಲ್ಲ ರೇಟ್ಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ತರಕಾರಿ ಇರ್ಬೋದು, ತೆಂಗಿನಕಾಯಿ ರೇಟ್ ಇರ್ಬೋದು, ಎಳ್ನೀರು ರೇಟ್ ಇರ್ಬೋದು, ಇವೆಲ್ಲವೂ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ. ನೋಡೋದಕ್ಕೆ ಎಲ್ಲ ಕಣ್ಣಿಗೆ ಕಾಣಿಸುತ್ತೆ, ಬೆಳೆ ಬೆಳಿಬೋದು, ತುಂಬ ಕಷ್ಟಪಟ್ಟು ಬೆಳೆ ಬೆಳೆದ್ರೂ ಕೂಡ ಕೈಗೆ ಸಿಗಲ್ಲ ಅವ್ರಿಗೆ. ಮಂಗನ ಓಡಿಸಿ ಓಡಿಸಿನೇ ಸಾಕಾಗೋಯ್ತು ನೋಡಿ. ಅಲ್ಲಿ ಒಂದು ಚೀಲ ಎಳ್ನೀರು ತುಂಬಿಸಿಟ್ಟಿದ್ದೀನಿ, ತಗೊಂಡೋಗ್ಬೇಕು ಇವಾಗ.
ಇನ್ನೆಷ್ಟು ಬೀಳ್ಸತ್ತೋ ಗೊತ್ತಿಲ್ಲ. ಇವಾಗಿನ್ನು ಬೆಳಿಗ್ಗೆ ತುಂಬ ಮೋಡ ಆಗ್ಬಿಟ್ಟಿದೆ. ಇವಾಗ ಮಳೆ ಬರೋ ಥರ ಕಾಣಿಸ್ತಾ ಇದೆ. ತುಂಬಾ ಮೋಡ ಮೋಡ ವಾತಾವರಣ ನೋಡಿ. ಇಲ್ಲೆಲ್ಲ ತಿಂದು ತಿಂದು ಹಾಕ್ಬಿಟ್ಟಿದೆ ಸುಮಾರು. ನೋಡಿದ್ರೆ ಒಂಥರ ಹೊಟ್ಟೆ ಉರಿ ಆಗುತ್ತೆ. ಗೊಬ್ಬರ ಹಾಕೋದು, ಹಾಗೆಯೇ ಬುಡ ಬಿಡಿಸಿ ಎಲ್ಲ ಸರಿ ಮಾಡಿಕೊಡೋದು, ನೀರು ಹಾಕೋದು ಎಲ್ಲ ಮಾಡೋದು ಹೌದು. ಆದರೆ ಅಪ್ಪ ಅಮ್ಮನಿಗೆ ಸಿಗೋದು ಕಷ್ಟ. ಕಾಯಿ ಎಣ್ಣೆ ಎಲ್ಲ ಆಚೆಯಿಂದ ತಗೊಳ್ಳೋದೇ ಕತೆ ಆಗ್ಬಿಡತ್ತೆ ಎಷ್ಟೋ ಸರಿ. ಇನ್ನು ಎಲ್ಲೆಲ್ಲ ಬಿದ್ದಿದೆ ಅಂತ ನೋಡಬೇಕು ಅಂತೇಳಿ ಗಾಡಿ ತಂದ್ಕೊಂಡಿದ್ದು. ಜಾಸ್ತಿ ಬಿದ್ದರೆ ಇದ್ರಲ್ಲಿ ತುಂಬ್ಕೊಂಡು ಹೋಗೋಣ ಅಂತೇಳಿ, ಇಲ್ಲಾಂದರೆ ತೊಗೊಂಡು ಹೋಗೋಕ್ಕೆ ವೇಟ್ ಆಗಿಬಿಡತ್ತಲ್ಲ, ಅದಕ್ಕೆ. ಊರ್ ಬದಿಗೆಲ್ಲ ಹಿಂಗೆ ಸುಡ್ಕತ್ರಲ್ಲ ಎಷ್ಟೆಲ್ಲ ಜನ. ಹೆಚ್ಚಾಗಿ ಊರ್ ಬದಿ ಹೆಂಗಸ್ರ ತಲೆ ಮೇಲೆ ಹೂ ಇರ್ದಿದ್ದೇ ಇರ್ತದೆ ಹೆಚ್ಚಾಗಿ. ಗಂಗೆ ದಾಸವಾಳ ಹೂ ಸುಡ್ಕ ಬಂದ್ ಎಷ್ಟು ಚೆನ್ನಾಗಿ ಕಾಣ್ತಿದ್ದು. ಅವ್ರ ಗಂಟ್ನಕ್ಕಿಂತ ದೊಡ್ಡ ಹೂವೇ ಇದ್ದು. ಆ ಊರ್ ಬದಿ ಮಾತ್ರ ಹಿಂಗ್ ದಾಸವಾಳ ಹೂವೆಲ್ಲ ಸುಡ್ಕಂಬ್ದು. ಬೆಂಗಳೂರು ಬದಿಗೆಲ್ಲ ಯಾರು ಸುಡ್ಕಣ ನೋಡ್ಲಿಲ್ಲ.